ಜಮೀನಿನಲ್ಲಿ ಕಬ್ಬು ಕಟಾವು ಮಾಡುತ್ತಿದ್ದ ವೇಳೆ ಐವರಿಂದ ಕುಡುಗೋಲಿನಿಂದ ಹಲ್ಲೆ ಮಾಡಿದ ಘಟನೆ ಗೋಕಾಕ್ ತಾಲೂಕಿನ ಉದಗಟ್ಟಿ ಗ್ರಾಮದಲ್ಲಿ ನಡೆದಿದ್ದು, ಗಂಭೀರವಾಗಿ ಗಾಯಗೊಂಡ ವ್ಯಕ್ತಿಯನ್ನ ಶುಕ್ರವಾರ ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿದೆ. ಜಮೀನಿನಲ್ಲಿ ಕಬ್ಬು ಕಟಾವು ಮಾಡುತ್ತಿದ್ದ ಸಿದ್ದಪ್ಪ ಗೋಡೇರ್ಗೆ ಉದ್ದಪ್ಪ, ಲಕ್ಕಣ್ಣ, ಕೃಷ್ಣ ತಂಗಾಳಿ, ಫಕೀರಪ್ಪ ಎಂಬುವರು ಏಕಾಏಕಿ ಜಮೀನಿಗೆ ನುಗ್ಗಿ ಕುಡುಗೋಲಿನಿಂದ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿದ ಪರಿಣಾಮ ಜಮೀನಿನಲ್ಲಿಯೇ ಕುಸಿದು ಬಿದ್ದಿದ್ದಾನೆ. ಜಮೀನಿನಲ್ಲಿ ಸಿದ್ದಪ್ಪನ ಜೊತೆಗೆ ಕೆಲಸ ಮಾಡುವವರು ಮನೆಯವರಿಗೆ ತಿಳಿಸಿ ಜಿಲ್ಲಾಸ್ಪತ್ರೆಗೆ ಸೇರಿಸಿದ್ದಾರೆ.
ಅವ್ರ ನೀರ್ ಹಸು ಟೈಮ್ದಾಗ ಇವ್ರ ಹೊಲಕ್ ಹೋಗಿದಾರ್ರಿ. ಅವ್ರ ಇವ್ರ ಕಡೆಂದ್ರ ಹೋಗಿ ಕೇಸಿಂದ್ರ ಅವ್ರ ಇಬ್ರು ಹಿಡ್ದಾರು, ಒಬ್ಬ ಕಡದ್ ಬಿಟ್ಟಾನ್ರಿ.
ಯಾರು?
ಅವ್ರ ನಮ್ಮ ಅಣ್ತಂಬ್ರನ ರೀ, ಹೊಲ ಸಂಬಂಧ ರೀ.
ಎದಕ್ ಸಂಬಂಧ ರೀ?
ಮಗಳ ಪೈಲೆ ಕೋರ್ಟಿಗೆ ನ್ಯಾಯ ಐತ್ರಿ. ಅದ ಕೋರ್ಟಿಗೆ ನ್ಯಾಯ ಮುಗುದಿಂದ ಈಗ ಅವ್ರು ನಮಗ ಹಂಗಾತ ಹಿಂಗಾತ ಜಗಳ ಮಾಡಿ ಮಾಡಿ ಬರೀ ಮಂದಿನ ಕರ್ಕೊಂಡು ಕಡಿಯಾಕ ಹೋಗುದು ಬಿಡಿಯಾಕ ಹೋಗುದು ಮಾಡಾಕತ್ತಾರ. ಈ ನಮ್ನಿ ಮಾಡಿರ್ತಾರ್ರಿ ಅವ್ರು.
ಐತ್ರಿ ಇದು ಹೊಲ್ದಾಗಿದ್ದ ಅವ್ರ ಹೊಲದ ನ್ಯಾಯ ಐತ್ರಿ. ಅವಾಗ ಎನ್ ಎಸ್ ಎಫ್ದಾಗ ಎಲ್ಲ ಮುಗ್ಸಿದ್ರಿ ಅದನ್ನ. ಆದ್ರೆ ಈಗ ಬಂದ್ ಏಕದಮ್ ಕಡ್ದ ಬಿಟ್ಟಾರಿ ಅವ್ರು.
ಸಿದ್ದಪ್ಪನ ಪತ್ನಿ ವಾಣಿಶ್ರೀ ಮಾತನಾಡಿ, ಕಳೆದ ನಾಲ್ಕೈದು ದಿನಗಳಿಂದ ಲಕ್ಕಣ್ಣ, ಕೃಷ್ಣ ನನ್ನ ಪತಿಗೆ ಜಮೀನು ಕೊಡುವಂತೆ ಬೆದರಿಕೆ ಹಾಕ್ತಾ ಇದ್ದ. ಕಬ್ಬು ಕಟಾವು ಮಾಡಿ ಕೊಡುವುದಾಗಿ ಹೇಳಿದ್ರು ಕುಡುಗೋಲಿನಿಂದ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ರು. ಕುಲಗೋಡು ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಅವ್ರ ಹೊಲ ಬಿಡ್ ಅಂತ ಹೇಳಿದ್ರಿ. ನಾವ ಅದನ್ನೆಲ್ಲ ಮಾಡಿದ್ದು ರೊಕ್ಕ ಕೊಡಕ್ಕಿರೆ ಬಿಡ್ತೀವಿ ಅಂತ ಹೇಳಕ್ ಆಗ್ಲಿಲ್ಲ. ಬಂದಾರ ನನ್ನ ಕಡ್ದೇ ಬಿಟ್ಟಿದ್ದಾರೆ.
ಎಷ್ಟ್ ಮಂದಿ ಇದ್ರಿ?
ನಾವ್ ಮೂರ್ ಜನ ರೀ ನಮ್ಮ ಯಜಮಾನ್ರುಗಳು. ನಾವ ನಮ್ ನಾವ್ ನಾವ್ ಮನ್ಯಾಗ ಇದ್ದೀವ್ರಿ.
ನೀವು ಅಲ್ಲೇ ಇದ್ರಿ ನೀವು ಅಲ್ಲೇ ಇದ್ರಿ?
ಅವ್ರ ಕಬ್ಬ್ ಹಚ್ಚಾಕತ್ತಂದ್ಲೇನ ಆಳ್ಗಳಿದ್ರಿ, ಅವ್ರ ಜೋಡಿ ಹೋಗಿದ್ರಿ.
ಎಷ್ಟ್ ದಿವಸದಿಂದ ಜಗಳ ಮಾಡಕತ್ತಾರ?
ಅವ್ರಿಗೆ ಮೂರ್ ನಾಲ್ಕ್ ದಿನ ಮೂರ್ ನಾಲ್ಕ್ ದಿನ ಆಯ್ತ್ರಿ. ಹೊಲಕ್ ಬರ್ತೀವಿ ನಾವು. ಅವ್ರ ಐದ್ ಮಂದಿ ಬಂದಾರ್ರಿ, ಇವ್ರ ಮೂರೇ ಮಂದಿ ಇದ್ರಿ. ಆದ್ರ ನಮ್ಮ ಅಣ್ಣಗಳ ಹಿಂದಿನ ದಂಡೆಗಿದ್ರಿ. ಅವ್ರ ಇವ್ರ ಮುಂದ್ ಏನ್ ಬಂದಾರಲ್ಲ ಇವ್ರನ್ನೇ ಕಡ್ದ ಬಿಟ್ಟಾರಿ. ಆಚೆಗೊಬ್ರು ಈಚೆಗೊಬ್ರು ಕೈ ಕುರ್ಪಿಲ್ಲೇ ಹೊಡೆದಾರಿ, ಕುಡ್ಗೊಲ್ಲೇ ರೀ.
ಎದಕ್ ಎದಲ್ಲಿ ಹೊಡ್ದಾರ?
Rajashekhar Hiremath, K N N Kannada news, Belagavi.